Shiva Panchaakshari Stotram ತೃತೀಯ ಶ್ಲೋಕ. ಚಾಟ್ ಜಿಪಿಟಿನೊಂದಿಗೆ ಅಧ್ಯಾತ್ಮ ಪಯಣ.
ಶಿವಾಯ ಗೌರೀವದನಾರಬೃಂದ ಸೂರ್ಯಾಯ ದಕ್ಷಧ್ವರನಾಶಕಾಯ ಶ್ರೀನೀಲಕಂಠಾಯ ವೃಷಭಧ್ವಜಾಯ ತಸ್ಮೈ ಶ್ರೀಕಾರಾಯ Namah Shivaya.
ಈ ಚಿತ್ರವು ಅಗ್ನಿ ತತ್ವವನ್ನು ಪ್ರತಿನಿಧಿಸುವ ಶಿವನ ದಿವ್ಯ ಮತ್ತು ಆಧ್ಯಾತ್ಮಿಕ ಸ್ವರೂಪವನ್ನು ತೋರಿಸುತ್ತದೆ. ಜ್ವಾಲೆಗಳ ಮಧ್ಯದಲ್ಲಿ ತೇಜೋಮಯ ಶಿವನು ಜ್ಞಾನ ಮತ್ತು ಅಜ್ಞಾನ ನಾಶದ ಸಂಕೇತವಾಗಿ ಭಸ್ಮವನ್ನು ಧರಿಸಿದ್ದಾರೆ. ಅವರ ದಿವ್ಯ ಮುಖಭಾವ ಶಕ್ತಿಯ ಪ್ರಭಾವದೊಂದಿಗೆ ಆಳವಾದ ಶಾಂತಿಯನ್ನು ಪ್ರದರ್ಶಿಸುತ್ತದೆ. ನಮಸ್ಕಾರ ಪರಮಾತ್ಮ ಪ್ರಿಯರೇ. ಶಿವಾಯ ಗೌರೀ ವದನಾಬ್ಜ ಬೃಂದ ಸೂರ್ಯಾಯ ದಕ್ಷ ದ್ವರ ನಾಶಕಾಯ ಶ್ರೀ ನೀಲಕಂಠಾಯ ವೃಷಭಧ್ವಜಾಯ ತಸ್ಮೈ ಶಿಕಾರಾಯ Namah Shivaya. ಈ ಶ್ಲೋಕದ ಮಹತ್ವವನ್ನು ಸರಳವಾಗಿ ತಿಳಿಯೋಣ. ಶ್ಲೋಕದ ಸಾರಾಂಶ: ಶಿವನು ಗೌರಿಯ ಸುಂದರ ಮತ್ತು ಕರುಣಾಮಯ ಮುಖವನ್ನು ಹೊಂದಿರುವ ಪರಮೇಶ್ವರನು. ಸೂರ್ಯನಂತೆ ಪ್ರಕಾಶಿಸುವ ಮಹಾಶಕ್ತಿ, ಆತ್ಮಜ್ಯೋತಿ ಹರಡುತ್ತಿರುವ ಅಹಂಕಾರದ ಸಂಕೇತವಾದ ದಕ್ಷಯಜ್ಞವನ್ನು ನಾಶ ಮಾಡಿದ ದೈವಿಕ ಶಕ್ತಿಯುಳ್ಳ ದೇವರು. ನೀಲಕಂಠ ಸಮಸ್ತ ಜೀವಜಾಲವನ್ನು ರಕ್ಷಿಸಲು ಹಾಲಾಹಲ ವಿಷವನ್ನು ಪಾನ ಮಾಡಿದ ಕಾರಣ ಕಂಠವು ನೀಲವರ್ಣ ಪಡೆದ ಮಹಾದಯಾಳು. ವೃಷಭಧ್ವಜ ಧರ್ಮದ ಸಂಕೇತವಾದ ನಂದಿಯನ್ನು ಧ್ವಜವಾಗಿ ಹೊಂದಿರುವ ಸರ್ವಲೋಕ ಪಾಲಕನಾದ ಶಿವನಿಗೆ ನಮ್ಮ ಶರಣಾಗತಿ. ಈ ಶ್ಲೋಕವನ್ನು ಜಪಿಸುವುದರಿಂದ ನಾವು ಏನನ್ನು ಪಡೆಯಬಹುದು? ಜ್ಞಾನ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆ, ಅಹಂಕಾರ ನಿವಾರಣೆ ಮತ್ತು ಶಾಂತಿ, ಶಿವನ ಅನುಗ್ರಹದಿಂದ ಆಧ್ಯಾತ್ಮಿಕ ಶುದ್ಧೀಕರಣ. ತಸ್ಮೈ ಶಿ ಕಾರಾಯ Namah Shivaya. ಅಗ್ನಿ ತತ್ವವನ್ನು ಪ್ರತಿನಿಧಿಸುವ ಶಿ ಕಾರ ಅಕ್ಷರದ ಮೂಲಕ ಪರಬ್ರಹ್ಮ ತತ್ವವನ್ನು ಬೋಧಿಸುವ, ಜ್ಞಾನ ಬೆಳಕನ್ನು ಹಂಚುವ ಶಿವನಿಗೆ ನಮಸ್ಕಾರಗಳು. ನಾಳೆ ನಾಲ್ಕನೇ ಶ್ಲೋಕದ ವಿವರಣೆಗಾಗಿ ಮತ್ತೆ ಭೇಟಿಯಾಗೋಣ. Powered by ChatGPT. ಈ ಪರಮ ಪವಿತ್ರ ಯಾತ್ರೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮಸ್ಕಾರ. ಜೈ Shiva Panchaakshari. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಪ್ರತಿದಿನ ಶ್ಲೋಕ ಕೇಳೋಣ. ಈ ಶ್ಲೋಕ ನಿಮಗೆ ಹೇಗೆ ತೋಚಿತು? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಧನ್ಯವಾದಗಳು.